ಮಾಡಬೇಕು ಅಂತ ಹೇಳಿ ನಾನು ನಿಮ್ಮ ನಿಮ್ಮನ್ನೆಲ್ಲ ಒತ್ತಾಯ ಮಾಡಿ ಹೇಳ್ತಾ ಇದ್ದೀನಿ. ಶಿಕ್ಷಣವೇ ನಮ್ಮೆಲ್ಲರಿಗೂ ಒಂದು ಆಶಾಕಿರಣ. ಅತ್ಯಂತ ಹಿಂದುಳಿದ ಜನಾಂಗಕ್ಕೆ ಸೇರಿದ ನಾನು ಇವತ್ತಿನ ದಿವಸ ನಿಮ್ಮ ಮುಂದೆ ನಿಂತ್ಕೊಂಡು ಮಾತಾಡಬೇಕು ಅಂತ ಹೇಳಿದ್ರೆ ನನಗೆ ನನ್ನ ತಂದೆ ತಾಯಿ ಕೊಟ್ಟಂತ ಶಿಕ್ಷಣವೇ ಕಾರಣ ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬೇರೆ ಏನು ಕೊಟ್ಟಿದ್ರು ಏನು ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಶಿಕ್ಷಣ ಕೊಟ್ಟ ನಂತರವೇ ನಾನು ಒಂದು ಪರೀಕ್ಷೆಯನ್ನ ಪಾಸ್ ಮಾಡಿ, I A S ಪರೀಕ್ಷೆ ಪಾಸ್ ಮಾಡಿ ಈ ಭಾಗದ ಈ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಯಾಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯವಾಯಿತು. ಅದೇ ರೀತಿ ನಿಮ್ಮ ಮುಂದೆ ನಿಂತ್ಕೊಂಡು ಇವತ್ತಿನ ದಿವಸ ಎಂ ಪಿ ಆಗಿ ಕೆಲಸ ಮಾಡಲಿಕ್ಕೆ ಸಾಧ್ಯವಾಯಿತು. ನಿಮ್ಮೆಲ್ಲರ ಪ್ರೀತಿಯನ್ನ ನಾನು ಗಳಿಸ್ಕೊಳ್ಳಿಕ್ಕೆ ಸಾಧ್ಯವಾಯಿತು. ಎಲ್ಲ ಯುವಕರಿಗೆ, ಯುವತಿಯರಿಗೆ ಈ ರೀತಿಯ ಒಂದು ಆಶಾ ಭಾವನೆ, ಆಶಾ ಕಿರಣ ಮತ್ತು ಒಂದು ಗುರಿ ನಮ್ಮ ಮುಂದೆ ಇರಬೇಕು ಅಂತೇಳಿ ಹೇಳ್ತಾ ಬರ್ತಾ ಇರುವಂಥ ನಮ್ಮ ಏನು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಇದ್ದಾರೆ, ಅವ್ರನ್ನ ಸ್ವಾಗತಿಸಲಿಕ್ಕೆ ನಾನು ತೆರಳಬೇಕಾಗ್ತದೆ. ನನಗೆ ಅನುಮತಿ ಕೊಡಿ. ಮತ್ತೊಮ್ಮೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಿರುವಂತಹ ಎಲ್ಲರಿಗೂ ನಾನು ಮತ್ತೊಮ್ಮೆ ಈ ಭಾಗದ ಶಾಸಕರು ಶ್ರೀಯುತ ಬಸವನಗೌಡ ದದ್ದಲ್ರವರ ಪರವಾಗಿ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
Hello, check, thank you.
ಶಿಕ್ಷಣವೇ ಶಕ್ತಿ. ನಾವು ಸುಶಿಕ್ಷಿತರಾದಾಗ ಮಾತ್ರ ಸರ್ವ ರೀತಿಯ ಅಭಿವೃದ್ಧಿಯನ್ನು ಕಾಣುವುದು ಸಾಧ್ಯ. ಅದೆಲ್ಲವನ್ನ ನಮಗೆ ಕೊಡಮಾಡಿದ್ದು ತ್ರೀ ಸೆವೆಂಟಿ ಒನ್ ಜೆ. ಇದರ ಕುರಿತಾದಂತಹ ಮಹತ್ವದ ಮಾಹಿತಿಯನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ ಶ್ರೀ ಜಿ ಕುಮಾರ್ ನಾಯಕ್, ಮಾನ್ಯ ಸಂಸದರು, ರಾಯಚೂರು ಲೋಕಸಭಾ ಕ್ಷೇತ್ರ. ಇವರಿಗಿದೋ ಅನಂತ ಅನಂತ ವಂದನೆಗಳು. ಬರಲಿ ಚಪ್ಪಾಳೆಗಳ ಗೌರವ ಪ್ರೀತಿಯ ಬಂಧುಗಳೇ. ಇಷ್ಟು ಜನರಿದ್ದೀರಿ, ಶಿಕ್ಷಣದ ಮಹತ್ವವನ್ನ ಸಾರಿ ಸಾರಿ ಹೇಳಿದ್ದಾರೆ ಶ್ರೀ ಜಿ ಕುಮಾರ್ ನಾಯಕ್ ಅವರು. ಅವರಿಗೆ ನಾವು ಭರಪೂರ ಚಪ್ಪಾಳೆಯನ್ನ ಕೊಡಲೇಬೇಕು. ಬರಲಿ ಜೋರು ಚಪ್ಪಾಳೆಯ ಗೌರವ.
ಭಾನುಮತಿಯವರೇ, ನೀವು ಗಮನಿಸಬಹುದು, ಶ್ರೀಯುತ ಬಸವನಗೌಡ ದದ್ದಲ್ ಅವರು ವೇದಿಕೆ ಮಧ್ಯಭಾಗದಲ್ಲಿ ಆಗಮಿಸುವಾಗ ಎಷ್ಟು ಅಭಿಮಾನಿಗಳ ಅಭಿನಂದನೆಯ ಮಹಾಪೂರ ಬರ್ತಾ ಇತ್ತು ಅಂತ ಹೇಳಿ. ಯಾಕಪ್ಪ ಅಂತ ಹೇಳಿದ್ರೆ ಅವರು ಜನರ ನಾಡಿ ಮಿಡಿತವನ್ನ ಅರಿತು ಜನರ ಕಲ್ಯಾಣಕ್ಕಾಗಿ ಈ ಕಲ್ಯಾಣ ಕರ್ನಾಟಕದಲ್ಲಿ ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ ಆ ಜನನಾಯಕನಿಗೆ ಜನರಿಂದ ಆ ರೀತಿಯ ಸ್ಪಂದನೆ ಸಿಗ್ತಾ ಇತ್ತು.
ನಿಜಕ್ಕೂ ಹೌದು ಧನಂಜಯ, ಜನರು ಕೊಟ್ಟಂತಹ ಅಧಿಕಾರವನ್ನ ಜನರಿಗಾಗಿ ಉಪಯೋಗಿಸುವುದು ನಿಜವಾಗ್ಲೂ ಆದ್ಯ ಕರ್ತವ್ಯ. ಆಗ ಮಾತ್ರ ನಿಜದ ನಾಯಕ ಜನನಾಯಕರಾಗುವುದು ಸಾಧ್ಯವಾಗತ್ತೆ. ಅಂಥವರ ಸಾಲಿನಲ್ಲಿ ಒಬ್ಬರಾಗಿರುವಂತಹ ಶ್ರೀ ಶರಣಗೌಡ ಆ ಪಾಟೀಲ್ ಬಯ್ಯಾಪುರ, ಮಾನ್ಯ ಶಾಸಕರು, ವಿಧಾನ ಪರಿಷತ್ ಅವರು ನಮ್ಮೊಂದಿಗಿದ್ದಾರೆ. ಅವರಿಗೂ ಕೂಡ ಕಾರ್ಯಕ್ರಮದ ವತಿಯಿಂದ ತುಂಬು ಪ್ರೀತಿಯ ಶುಭ ಸ್ವಾಗತ.
ಅವರಿಗೆ ಸ್ವಾಗತವನ್ನ ಕೋರ್ತಾ ಈಗ ವೇದಿಕೆಯ ಎಲ್ ಇ ಡಿ ಪರದೆಯಲ್ಲಿ ಶ್ರೀ ಬಸವನಗೌಡ ದದ್ದಲ್ ಅವರ ಅಭಿವೃದ್ಧಿ ಕಾರ್ಯಗಳ ಒಂದು ಇಣುಕು ನೋಟವನ್ನ, ವಿಟಿಯನ್ನ ನೋಡುವಂತಹ ಸಮಯ ಭಾನುಮತಿ ಅವರೇ.
ಕಾರಣ ಯಾಕಪ್ಪ ಅಂತಂದ್ರೆ ಈ ಭಾಗ ಅತ್ಯಂತ ಹಿಂದುಳಿದಿದೆ. ಹಿಂದುಳಿದ ಭಾಗ ಅಭಿವೃದ್ಧಿ ಆಗಬೇಕು. ಅದಕ್ಕೋಸ್ಕರ ತ್ರೀ ಸೆವೆಂಟಿ ಒನ್ ಜೆ ಎರಡ್ ಸಾವಿರದ ಹನ್ನೆರಡರಲ್ಲಿ ತಿದ್ದುಪಡಿ ಆಯಿತು. ನಾವು ಎರಡ್ ಸಾವಿರದ ಮೂರರಲ್ಲಿ ಅಧಿಕಾರಕ್ಕೆ ಬಂದವು. ಎರಡ್ ಸಾವಿರದ ಮೂರರಲ್ಲಿ ಅಧಿಕಾರಕ್ಕೆ ಬಂದವು. ಆಗ್ತಾನೆ ತಿದ್ದುಪಡಿ ಆಗಿತ್ತು, ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿರುವಾಗ. ಆ ತಿದ್ದುಪಡಿ ಆಗ್ಬೇಕಾದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರು, ದಿವಂಗತ ಧರ್ಮಸಿಂಗ್ ಅವರು ಕಾರಣ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಹಿಂದುಳಿದ ಪ್ರದೇಶವೆಂದು ಹಣೆಪಟ್ಟಿ ಹೊತ್ತಿದ್ದ ಈ ಭಾಗವನ್ನ ನಿಜ ಅರ್ಥದಲ್ಲಿ ಕಲ್ಯಾಣ ಕರ್ನಾಟಕವಾಗಿಸುವ ಶ್ರೇಯಸ್ಸು ಸರ್ಕಾರದ್ದಾಗಿದೆ. ಈ ಭಾಗದ ಏಳು ಜಿಲ್ಲೆಗಳ ಸಮಗ್ರ ಅಭಿವೃದ್ಧಿಗಾಗಿ ನಿಖರ ಯೋಜನೆಗಳ ಮೂಲಕ ಸಾವಿರಾರು ಕೋಟಿ ಹಣವನ್ನ.